ಈ ಕಡೆಯಿಂದ ಈ ಭಾಗದಲ್ಲಿ ಅಂದರೆ ನಮ್ಮ ಜಿ ಉಳ್ಕೂರು ಗ್ರಾಮ ಪಂಚಾಯತಿ ಎತ್ತ ಈಗ ಹೊಸದಾಗಿ ಕೆ ಪಿ ಎಮ್ ಸಿಗೆ ಅದನ್ನು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅದರಲ್ಲಿ ಸುಮಾರಾಗಿ ಈಗ ಅಲ್ಲಿ ಏನಾಗಿದೆ ಅಂದರೆ ಮೊದಲನೇದು ಸರ್ಕಾರದಿಂದ ಅಲ್ಲಿ ಭೂ ವಿಜ್ಞಾನ ಇಲಾಖೆಯಿಂದ ಬರೀ ಐನೂರು ಇಪ್ಪತ್ತು ತಂದಿಗೆ ಮಾತ್ರ ಗ್ರಾನೈಟ್ ಅಂದರೆ ಕಲ್ಲು ತೆಗಿಯೋಕ್ಕೆ ಮಾತ್ರ ಕಲ್ಲು ಅಲ್ಲ ಕಲ್ಲು ತೆಗಿಯಕ್ಕೆ ಮಾತ್ರ ಅಲ್ಲಿ ಅನುಮತಿಸುತ್ತಿತ್ತು ಈಗ ಅದರಲ್ಲಿ ಸುಮಾರು ಅಂದರೆ ಈಗ ಎರಡು ಸಾವಿರ ಟನ್ನಷ್ಟು ಈಗಲೇ ಎತ್ಬಿಟ್ಟಿದ್ದಾರೆ ಅದು ಇಲ್ಲದೆ ಈಗ ಅದನ್ನು ಅದರಲ್ಲಿ ನಾಲ್ಕೈದು ಜನ ನಮ್ಮ ಭಾಗದವರೆಲ್ಲ ಸೇರಿಬಿಟ್ಟು ಅಲ್ಲಿ ಬೇಕಾ ಬೇಕಾದಷ್ಟು ಗಣಿಗಾರಿಕೆ ಇರೋದನ್ನು ಆ ಗ್ರಾನೇಟನ್ನು ತೆಗೆದು ಎಲ್ಲ ಚೆನ್ನಾಗಿ ಕಳಿಸ್ತಾ ಇದೆ ಅದನ್ನೇದೊಂದು ಆಮೇಲೆ ನಾವು ಈ ಘಟ್ ಮಾದ್ಮ ಪಂಚಾಯತ್ ಅಲ್ಲಿ ಕೂಡ ಒಂದು ಈ ಥರನ ಗಣಿಗಾರಿಕೆ ಇದೆ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅದರ ಬಗ್ಗೆ ಹೋರಾಟ ಇದೆ ಇಲ್ಲಿ ನಮ್ಮ ಐಸಂದ್ರ ಮೆಟ್ಟೂರ್ ಹತ್ರ ಬೆಂಗಳೂರಿಂದ ತೊಗೊಂಡು ಬಂದು ಆ ಕಸ ಎಲ್ಲ ತಂದು ಅಲ್ಲಿ ಹಾಕಿ ಪರಿಸರಕ್ಕೆಲ್ಲಾನು ಹಾಳು ಮಾಡುವಂಥ ಪರಿಸ್ಥಿತಿ ಮಾಡ್ತಾ ಇದೆ ಸರ್ಕಾರ ಅದಕ್ಕೆ ಸ್ಥಳೀಯರು ಕೆಲವರೆಲ್ಲ ರಾಜಕೀಯ ವ್ಯಕ್ತಿಗಳು ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಅದೆಲ್ಲ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ನಾನೇ ಒಬ್ಬರು ಹೋರಾಟ ಮಾಡಬೇಕು ಅಂತ ಅದನ್ನು ಆಯೋಜನೆ ಮಾಡಿದ್ದೀವಿ ಅದರಲ್ಲಿ ಅದಕ್ಕೋಸ್ಕರ ಈ ಭಾಗದ ಎಲ್ರಿಗೂ ಇದು ಇದರಿಂದ ಏನಾಗತ್ತಂದರೆ ಪ್ರತಿಯೊಂದೂ ಈಗ ಎ ಪಿ ಎಮ್ಸ್ ಆಗಾಕಿ ನಮಗೇನು ಯಾರ್ದು ಅಡ್ಡಿ ಇಲ್ಲ ಅಲ್ಲಿ ಕೆಲಸ ಮಾಡೋಕ್ಕೆ ಏನು ಅಡಿ ಇಲ್ಲ ಆದರೆ ಸರ್ಕಾರಕ್ಕೆ ಹೋಗುವಂಥ ಸುಮಾರು ಇನ್ನೂ ಇನ್ನೂ ಒಂದು ಸಾವಿರ ಟನ್ನಷ್ಟು ಮೇಲೇ ಇರುತ್ತೆ ಅವ್ರು ಬರೀ ಒಂದು ಐನೂರು ಇಪ್ಪತ್ತು ಟನ್ ಮಾತ್ರ ಗ್ರಾನೇಟ್ ತೆಗಿಯೋಕ್ಕೆ ಇದು ಮಾಡಿದ್ದಾರೆ ಅದು ಏನು ಗ್ರಾನೇಟ್ ಎಲ್ಲ ಬರೀ ಕಲ್ಲುಗಳು ಗುಟ್ಟೆಗಳು ಅದನ್ನು ತೈಯೋಕ್ಕೆ ಮಾತ್ರ ಅವ್ರು ಅನುಮತಿ ಪಡ್ತಿದ್ರು ಇದರಲ್ಲಿ ಸರ್ಕಾರದವರು ಮತ್ತು ರಾಜಕೀಯ ವ್ಯಕ್ತಿಗಳು ಎಲ್ಲ ಸಾಮೀಳಾಗಿ ಬೇಕಾದಷ್ಟು ಅಷ್ಟು ಸರ್ಕಾರಕ್ಕೆ ಬರುವಂತಹ ಹಣನ ಲೂಟಿ ಹೊಡಿತಾ ಇದ್ದಾರೆ ಅದಕ್ಕೋಸ್ಕರ ಜನಕ್ಕೆ ತಿಳಿಸ್ಬೇಕು ಇದೆಲ್ಲ ನಮ್ಮ ವಿಷಯ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದನೇ ಇದು ನಾವು ನಾಳೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅದು ಅಲ್ಲದೆ ಈಗ ಬೆಂಗಳೂರಲ್ಲಿರೋ ಕಸ ಅಷ್ಟು ಅರವತ್ತು ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಪ್ರದೇಶ ಬಿಡ್ಬಿಟ್ಟು ಅಲ್ಲಿಂದ ತಗೊಂಡು ಬಂದು ಇವಾಗ ನಮ್ಗೆ ಸ್ಪೀಡ್ ಸ್ಪೀಡ್ ಕಾರಿಡಾರ್ ಹತ್ರ ಇದೆ ಇಲ್ಲಿ ರೋಡ್ ಹತ್ರ ಇದೆ ಅಂದ್ಬಿಟ್ಟಿದ್ದ ತೊಗೊಂಡು ಬಂದು ಅಲ್ಲಿ ಹಾಕಿದಾಗ ಆ ಕಡೆ ಹೆಚ್ಚು ಕಡಿಮೆ ಅಂದರೆ ಅಲ್ಲಿ ಒಂದು ಅರವತ್ತು ಹಳ್ಳಿಗಳಿಗೆಲ್ಲೂ ಪರಿಸರನೇ ಎಲ್ಲ ಹಾಳಾಗಿ ಹೋಗುತ್ತೆ ಆ ವಾಸನೆಗೆ ಅದು ಬಿಜೆಪುರ್ಗೂ ಹೋಗುತ್ತೆ ಈಗ ಬೇತ್ ಬಂಗ್ಲಾ ಹೋಗುತ್ತೆ ಆ ಯಾರು ಯಾರೂ ಆಗಲ್ಲ ಆ ಥರ ಆಗೋಗುತ್ತೆ ಬೆಂಗಳೂರಿಂದ ಆ ಕಡೆ ಬೇಕಾದಷ್ಟು ಕಡೆ ಜಗ ಇದನ್ನುಕೊಂಡು ಅವು ನಮ್ಮಲ್ಲಿ ಬಂದು ಹಾಕುವಂಥ ಯಾಕೆ ಅಂಥ ಕಾರಣ ಯಾಕೆ ಅದಕ್ಕೆ ಅಷ್ಟು ನಮ್ಮ ರಾಜಕೀಯ ವ್ಯಕ್ತಿಗಳು ಈಗ ಈಗಿರುವ ಅದಕ್ಕೆ ಯಾಕೆ ಆ ಥರ ಪ್ರೋತ್ಸಾಹ ಮಾಡಿದ್ರು ಅದು ನಮಗೆ ಗೊತ್ತಾಗ್ತಿಲ್ಲ ಅದಕ್ಕೆ ಅದನ್ನು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾಳೆ ನಾವು ಇದರ ಬಗ್ಗೆ ಜನಕ್ಕೆ ತಿಳಿಸ್ಬೇಕು ವಿಷಯಗಳೆಲ್ಲನೂ ಗೊತ್ತಾಗಬೇಕು ಈಗ ಆಡಳಿತ ಏನು ಯಾವ ತರ ನಡೀತಾ ಇದೆ ಏನು ಅನ್ನೋ ಉದ್ದೇಶದಿಂದಾನೇ ನಾವು ನಾಳೆ ಈ ಇಬ್ಬರು ಹೋರಾಟನ ಮಾಡಕ್ಕೆ ಪ್ರಯತ್ನ ಮಾಡಿದ್ದೀವಿ ಸ್ಥಳೀಯವಾಗಿ ಶಾಸಕಿ ಅಂತನಲ್ಲ ಇಲ್ಲಿ ಇದನ್ನ ಶಾಸಕರೇ ಆಗಿರ್ಬೋದು ಇಲ್ಲ ಬೇರೆ ಯಾರಾದರೂ ಆಗ್ಬೋದು ಯಾರು ಆಸ್ಪತ್ ಆದರೂ ಆಗಿರ್ಬೋದು ಈಗ ಇಲ್ಲಿ ಅಕ್ರಮ ನಡೀತಾ ಇರೋದ್ರಿಂದ ಅದು ಯಾರಿಂದ ನಡೀತಾ ಇದೆ ಅದನ್ನು ತಡೆಗಟ್ಟಬೇಕು ಮೈನ್ ಉದ್ದೇಶ ಅದೇ ನಮ್ಮ ಸರ್ಕಾರದ ಸರ್ಕಾರನೇ ಪ್ರೋತ್ಸಾಹ ನೀಡಿದ್ದಾರೆ ಇಲ್ಲ ಶಾಸಕರೇ ನೀಡಿದಾರ ಇಲ್ಲ ಇದರಿಂದ ಯಾರು ಯಾರು ರಾಜಕೀಯ ವ್ಯಕ್ತಿಗಳಿಂದ ಇವು ನಡೀತಾ ಇದೆ ಅದು ನಡೀಬಾರ್ದು ಅಕ್ರಮವಾಗಿ ಗಣಿಗಾರಿಕೆ ಅಂತಾರೆ ನಡೀಬಾರ್ದು ಈಗ ಸರ್ಕಾರದಲ್ಲಿ ಸರ್ಕಾರಕ್ಕೆ ಬರುವಂತಹ ಹಣ ಅದು ಸರ್ಕಾರಕ್ಕೆ ಬರುವಂತಹ ಹಣನ ಅವರು ನಮ್ಮ ಭಾಗದಲ್ಲಿ ನಾವು ಲೂಟಿ ಹೊಡೆದು ಎಲ್ಲೋ ತಗೊಂಡೋಗಿ ಯಾರಿಗೋ ಹಾಕಿ ಅದನ್ನು ಚೆನ್ನೈಗೆ ತೊಗೊಂಡು ಹೋಗಿ ಅಲ್ಲೆಲ್ಲ ಮಾರಾಟ ಮಾಡ್ತಾ ಇರೋದ್ರಿಂದ ಅದಕ್ಕೇಂದ ಅದಾಗಬಾರ್ದು ಅದು ಶಾಸ್ತ್ರ ಇರ್ಬೋದು ಅಂದರೆ ಇಲ್ಲ ಬೇರೆ ವ್ಯಕ್ತಿನೇ ಇರ್ಬೋದು ಇಲ್ಲ ಕೋಲಾರವರು ಇರ್ಬೋದು ಇಲ್ಲ ಬೆಂಗಳೂರು ಇರ್ಬೋದು ಅವರು ಇರ್ಬೋದು ಯಾರಾದರೂ ಆಗಲಿ ಈಗ ಅಲ್ಲಿ ಯಾರು ಮಾಡ್ತಾ ಇದ್ದಾರೆ ಅದು ಅವ್ರ ಬಗ್ಗೆ ಅದನ್ನು ಕ್ರಮ ತೆಗೆದುಕೋಬೇಕು ಅನ್ನೋದೇ ನಮ್ಮ ಉದ್ದೇಶ ಇದು ಇಲ್ಲಿ ಈಗ ಏನಾದರೂ ಈ ನಮ್ಮ ಈ ತಾಲೂಕು ಮಟ್ಟದಲ್ಲಿ ಇದನ್ನೇನಾದರೂ ತಡೀಲಿಲ್ಲ ಅಂದರೆ ಇದ್ರ ಬಗ್ಗೆ ನಾವು ಇಲ್ಲ ಒಬ್ಬರು ಹೋರಾಟ ಮಾಡೋಕ್ಕೆ ಜಿಲ್ಲಾ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಹೋಗ್ಬಿಟ್ಟು ಇದಕ್ಕೆ ಅಸೆಂಬ್ಲಿ ಹತ್ರ ಕೂಡ ಕೂತ್ಕೊಂಡು ವಿಧಾನಸೌಧ ಹತ್ರ ಹೋರಾಟ ಮಾಡೋಕ್ಕೆ ನಾವೆಲ್ಲನೂ ಸಿದ್ಧತೆ ಮಾಡ್ಕೊಂಡಿದ್ವಿ ಇದು ಇಷ್ಟರಲ್ಲೇ ನಡೆದೇ ನಡೆ ಆದರೆ ಇದನ್ನು ನಾವು ಇದು ಮಾಡ್ತೀವಿ ಇಲ್ಲಾಂದ್ರೆ ಮುಂದೆ ನಮ್ಮ ಹೋರಾಟ ಬೇರೆ ಥರ ನಡೆಯುತ್ತೆ ಮಾಜಿ ಶಾಸಕರಾದ ವೈ ಸಂಪಂಗಿಯವರು ಅವ್ರ ನೇತೃತ್ವದಲ್ಲಿ ನಾವು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ ಅದಿಲ್ಲದೆ ನಮ್ಮ ಜೆ ಡಿ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷಗಳೆರೆಲ್ಲೂ ಮತ್ತು ಬೇರೆ ಸಂಘಟನೆಗಳಿದೆ ಸಂಘಟನೆಯವರೆಲ್ಲೂ ಇದಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಅವರು ಅವರ ಎಲ್ಲ ಎಲ್ಲರೂ ಸೇರಿ ಸಮುದ್ರದಲ್ಲಿ ನಾವು ಇದನ್ನು ಹೋರಾಟ ಮಾಡೋಕ್ಕೆ ಈಗ ವ್ಯವಸ್ಥೆ ಮಾಡಿದ್ದೀವಿ ಸುಮಾರು ಒಂದು ಐದು ಸಾವಿರ ಜನ ಸೇರೋಕ್ಕೆ ವ್ಯವಸ್ಥೆ ಮಾಡ್ತೀವಿ